ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಆ ಗಿಡ ಮರಗಳು ಬೆಳೆದು ನಮಗೆ ಅನೇಕ ರೀತಿಯ ಕಾಯಿಲೆಗಳನ್ನು ವಾಸಿ ಮಾಡಿಸೋಕ್ಕೆ ಇದಕ್ಕಿದೆ. ನಾವೇನು ಮಾಡ್ತೀವಿ, ಇವನ್ನು ನಂಬಲ್ಲ, ನಾವು ಟ್ಯಾಬ್ಲೆಟನ್ನು ನಂಬ್ತೀವಿ. ಆ ಕೊಡುವ ಟ್ಯಾಬ್ಲೆಟ್ ಟ್ಯಾಬ್ಲೆಟಲ್ಲಿ ಅನೇಕ ರೀತಿಯ ಕಾಯಿಲೆಗಳು ಬಂದು ತರಿಸ್ಕೊಂಡು ನಾವು ನರಳಾಡಿ ನರಳಾಡಿ ಸಾಯೋ ಸ್ಥಿತಿ ಬರ್ತದೆ. ಅಂತಹದ್ರಲ್ಲಿ ನಾವು ಯಾಕೆ ಆಸ್ಪತ್ರೆಗೆ ಹೋಗಬೇಕು? ಪ್ರಕೃತಿ ಇದೆ ನೋಡಿ. ಹೆಣ್ಣು ಮಕ್ಕಳಿಗೆ ಈ ಕೆಂಪು ಬಟ್ಟೆ ಜಾಸ್ತಿ ಹೋಗ್ತಾ ಇರ್ತದೆ, ಕೆಂಪು ಬಟ್ಟೆ ಜಾಸ್ತಿ ಹೋಗ್ತದೆ. ಈ ಕೆಂಪು ಬಟ್ಟೆ ಜಾಸ್ತಿ ಹೋದಾಗ ಅವರು ಆಸ್ಪತ್ರೆಗೆ ಹೋದಾಗ ಸ್ಟೆರಾಯ್ಡ್ ಇಂಜೆಕ್ಷನ್ನು ಅಥವಾ ಗ್ಲೋ ಅಥವಾ ಇದು ಏನು ಗ್ಲೂಕೋಸು ಇವೆಲ್ಲ ಗ್ಲೂಕೋಸಲ್ಲಿ ಸ್ಟೆರಾಯ್ಡ್ ಹಾಕಿ ಕೊಡ್ತಾರೆ. ಆಸಕ್ತಿ ಬಂದಾಗ ಹೋಗು ಅಂತ. ಮತ್ತು ನೆಕ್ಸ್ಟ್ ಮಂತ್ ಬಂದಾಗ ಸೇಮ್ ಯಥಾ ಪ್ರಕಾರ ಹಂಗಾಗ್ತದೆ. ಆದರೆ ಇದರ ಒಂದು ಹೆಸರು ಬಂದು ಹಂಡ್ರೆಡ್ ವರಹ ಹೂವು ಅಂತಾರೆ. ಲೋಕಲಲ್ಲಿ ಆಯಾ ಕಡೆ ಏನು ಕರೀತಾರೆ ಗೊತ್ತಿಲ್ಲ. ಮತ್ತು ಎಕ್ಸೋರಾ ಅಂತಾರೆ ಇಂಗ್ಲೀಷಲ್ಲಿ, ಇಂಗ್ಲೀಷಲ್ಲಿ ಎಕ್ಸೋರಾ. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಇದೆ, ಯೆಲ್ಲೋ, ವೈಟು, ಪಿಂಕು, ರೆಡ್ಡು, ಇಷ್ಟು ಕಲರ್ ಬರ್ತದೆ. ಯಾವುದೇ ಹೂವಾಗಲಿ ಒಂದೆರಡು ಮೂರು ಹೂವನ್ನು ತೆಗೆದುಕೊಂಡು ಬಂದು ಅದು ಚೆನ್ನಾಗಿ ತೊಳೆದುಬಿಟ್ಟು ಒಂದು ಪಾತ್ರೆಗೆ ಹಾಕಿ ದೊಡ್ಡ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಅದನ್ನು ಕಷಾಯವನ್ನು ಸೇವನೆ ಮಾಡ್ತಾ ಬಂದರೆ ಈ ಕೆಂಪು ಬಟ್ಟೆ ಜಾಸ್ತಿ ಇದ್ದರೆ ಕಡಿಮೆ ಆಗುತ್ತೆ, ಮತ್ತು ಕಿಬ್ಬೊಟ್ಟೆ ನೋವು ಸಹ ಕಡಿಮೆ ಆಗುತ್ತೆ. ಇಷ್ಟು ಶಕ್ತಿ ಈ ಹೂವಲ್ಲಿದೆ ಸ್ನೇಹಿತರೆ. ಅದನ್ನು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಆಸ್ಪತ್ರೆಗೆ ಹೋಗ್ತೀವಿ, ಅವ್ರು ಕೊಡುವ ಟ್ಯಾಬ್ಲೆಟು ಇನ್ನೊಂದು ಮತ್ತೊಂದು ಸೇವನೆ ಮಾಡಿ ಇನ್ನೂ ಹೆಚ್ಚು ನಾವು ಕಾಯಿಲೆಗಳನ್ನ ಜಾಸ್ತಿ ಮಾಡ್ಕೊತೀವಿ. ಸ್ನೇಹಿತರೆ, ಇದು ಪ್ರತಿಯೊಬ್ಬರು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಕಳಿಸಿ, ಎಲ್ರಿಗೂ ಮುಟ್ಲಿ. ಪ್ರತಿಯೊಬ್ಬರು ನೋಡಿ ಅವರ ಮನೆಗೆ ಅವರೇ ಡಾಕ್ಟ್ರಾಗಲಿ, ವೈದ್ಯರಾಗಲಿ. ನಮಸ್ಕಾರ ಸ್ನೇಹಿತರೆ.